ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ bele samikshe ಅಂದರೆ ನಿಮ್ಮ ಆರ್ ಟಿ ಸಿಯಲ್ಲಿ ಬೆಳೆ ಹಾಕಿರ್ತೀರಲ್ಲ ಅದು ನಮೂದಾಗಿದೆ ಇಲ್ವ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನರಿಗೆ ಈ ರೀತಿ ತೋರಿಸ್ತಾ ಇದೆ ನೋ ಕ್ರಾಪ್ ಅಂತ. ಹಾಗೆಯೇ ಇಲ್ಲಿ ನಿಮಗೆ ಸರ್ಕಾರದ ಬೆನಿಫಿಟ್ ಬರಬೇಕು ಅಂದರೆ ಇಲ್ಲಿ ನಿಮ್ಮದು ಈ ರೀತಿ ನಮೂದಾಗಿರಬೇಕು. ನಿಮ್ಮ ಯಾವುದು ಬೆಳೆ ಹಾಕಿರ್ತೀರಿ ಪ್ರಸ್ತುತ ನಿಮ್ಮ ಜಮೀನಿನಲ್ಲಿ ಆ ಬೆಳೆ ಇಲ್ಲಿ ನಮೂದಾಗಿತ್ತು ಅಂದರೆ ಸರ್ಕಾರದ ಯೋಜನೆ ಲಾಭಗಳು ನಿಮ್ಗೆ ಸಿಗ್ತವೆ. ಒಂದು ವೇಳೆ ಈ ರೀತಿ ತೋರಿಸಿದ್ರೆ ಪಾಳು ಅಥವಾ ಕಟಾವು ಅಂತ ತೋರಿಸ್ತಾ ಇದೆ ನೋಡಿ, ಆ ರೀತಿ ತೋರಿಸೋರು ಬರಲ್ಲ. ಹಾಗೆ ನಿಮ್ಮ ಬೆಳೆಯು ನೀರಾವರಿ ಇದೆಯಾ ಇಲ್ಲ ಮಳೆ ಆಶ್ರಿತನ ಶುದ್ಧ ಬೆಳೆನೋ ಇಲ್ಲ ಮಿಶ್ರ ಬೆಳೆನೋ ಎಲ್ಲ ಕೂಡ ಡೀಟೇಲ್ಸು ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಮಳೆ ಆಶ್ರಿತ ನೀರಾವರಿ ಎಲ್ಲ ಕೂಡ ಅಲ್ಲಿ ಫೋಟೋ ಸಮೇತವಾಗಿ ಅಪ್ರೂವಲ್ ಆಗಿರುತ್ತೆ. ನೀವೇ ಸ್ವತಃ ನಿಮ್ಮ ಮೊಬೈಲಲ್ಲೂ ಕೂಡ ನಿಮ್ಮ ಜಮೀನಿನ bele samikshe ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. bele samikshe ಆಗಿಲ್ಲ ಅಂದರೆ bele samikshe ಮಾಡೋದು ಹೇಗೆ ಅಂತ ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋ ನೋಡಿಕೊಂಡು ಆ ರೀತಿ ನೀವು ನೀವೇ ಸ್ವತಃ ಬೆಳೆ ಸಮೀಕ್ಷೆನೂ ಕೂಡ ಮಾಡ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬೆಳೆ ಸಮೀಕ್ಷೆನ ನೀವು ಕಂಡಿಡ್ಕೋಬೇಕು ಅಂದರೆ ಮೊದಲಿಗೆ ನೀವು ಗೂಗಲ್ ಪ್ಲೇ ಸ್ಟೋರ್ ಅಂತ ನಿಮ್ಮ ಮೊಬೈಲಲ್ಲಿ ಒಂದು ಆ್ಯಪ್ ಸಿಗುತ್ತೆ. ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಕನ್ನಡ ಲ್ಯಾಂಗ್ವೇಜಲ್ಲಿ ಟೈಪ್ ಮಾಡಬೇಕು. ಬೆಳೆ ದರ್ಶಕ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಟೈಪ್ ಮಾಡಿ ಅಲ್ಲಿ ಫಸ್ಟ್ ಆಪ್ಷನ್ನೇ ಬರುತ್ತೆ. ಅಲ್ಲಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಆ ಆಪ್ಷನ್ನ ಈ ರೀತಿ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ನೆಕ್ಸ್ಟು ಯಾವ ರೀತಿ ನೀವು ನಿಮ್ಮ ಬೆಳೆ ಸಮೀಕ್ಷೆನ ಚೆಕ್ ಮಾಡಬೇಕು ಅಂತ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಇನ್ಸ್ಟಾಲ್ ಆಯಿತು, ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ರೈತರಾಗಿದ್ದರೆ ಇಲ್ಲಿ ರೈತ ಅಂತ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ನೀವೇನಾದ್ರು ಸರ್ಕಾರಿ ಸಿಬ್ಬಂದಿ ಆಗಿತ್ತು ಅಂದರೆ ಇಲ್ಲಿ ಪಕ್ಕದಲ್ಲಿ ಇರುತ್ತಲ್ಲ ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡಿದ ನಂತರ ಎಲ್ಲ ಪರ್ಮಿಷನ್ ಕೂಡ ಅಲೋ ಅಂತ ಮಾಡ್ಕೋಬೇಕಾಗತ್ತೆ. ನಿಮ್ಮ ಜಿ ಪಿ ಎಸ್ಸು ಮತ್ತು ನಿಮ್ಮದು ಲೊಕೇಶನ್ ಕೂಡ ಎನಬಲ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಅಲ್ಲಿ ಮೊದಲಿಗೆ ವರ್ಷ ಅಂತ ಇದೆ, ಅಲ್ಲಿ ಅದನ್ನು ಚೂಸ್ ಮಾಡ್ತು ಅಂದರೆ ನಿಮಗೆ ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಅಂದರೆ ಈ ವರ್ಷದ ಸಾಲನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಪಕ್ಕದಲ್ಲಿ ಋತು ಅಂತ ಬರುತ್ತೆ. ನಿಮ್ಮದು ಮುಂಗಾರು ಪೂರ್ವ ಮುಂಗಾರು ಅಂತ ಕೇಳುತ್ತೆ, ಇಲ್ಲಿ ಪೂರ್ವ ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಲಿಸ್ಟಿಂದ ನಿಮ್ಮ ಜಿಲ್ಲೆ, ಪಕ್ಕದಲ್ಲಿ ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಗ್ರಾಮ, ಆ ಲಿಸ್ಟಿಂದ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಕೆಳಗೆ ಬಂದು ಸರ್ವೆ ನಂಬರ್ ಅಂತ ಕಾಣ್ತಾ ಇದೆ ನೋಡಿ, ಅಲ್ಲಿ ನಿಮ್ಮ ಸರ್ವೆ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ ನಂತರ ನೀವು ಅಲ್ಲಿ ಪಕ್ಕದಲ್ಲಿ ವಿವರ ಪಡೆಯಿರಿ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟು ಕೆಳಗಡೆ ಬಂದು ಸರ್ವೆ ನಂಬರ್ ಅಥವಾ ಹಿಸ್ಯ ವಿವರಕ್ಕೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರಲ್ಲಿ ಏನಾದ್ರು ಪೋಡಿಗಳಾಗಿತ್ತು ಅಂದರೆ, ಹಿಸ್ಯ ನಂಬರ್ಗಳಾಗಿತ್ತು ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಹಿಸ್ಯ ಯಾವುದಕ್ಕೆ ಬರುತ್ತೆ ಅದನ್ನು ನೀವು ಅಲ್ಲಿ ಚೂಸ್ ಮಾಡ್ಕೋಬೇಕು. ಅದಾದ ನಂತರ ಕೆಳಗಡೆ ಬಂದು ಮಾಲೀಕರ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ, ಅಲ್ಲಿ ನಿಮ್ಮದು ಪೋಡಿ ಆಗಿತ್ತು ಅಂದರೆ ಸಿಂಗಲ್ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಓನರು ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಗ್ರಾಮ ಬೆಳೆ ಸಮೀಕ್ಷೆಗಾರರ ವಿವರ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಗ್ರಾಮದಲ್ಲಿ ಸರ್ವೆ ಮಾಡಿರ್ತಕ್ಕಂಥ ಯಾರು ಸರ್ವೆ ಮಾಡಿದ್ದಾರೆ ಅವ್ರ ಹೆಸರು, ಫೋನ್ ನಂಬರ್ ಕೂಡ ಅಲ್ಲಿ ನಿಮಗೆ ತೋರಿಸುತ್ತೆ. ಈಗ ಸಪೋಸ್ ಅಲ್ಲಿ ವಿ ಎ ನಂಬರೇ ಕೂಡ ಇರುತ್ತೆ, ವಿಲೇಜ್ ಅಕೌಂಟೆಂಟ್ ನಂಬರ್ ಕೂಡ ಇರುತ್ತೆ. ಇದ್ರ ಜೊತೆಗೆ ನಿಮ್ಮ ಗ್ರಾಮದಲ್ಲಿ ಪಿ ಆರ್ ಗಳು ಅಂತ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ ಕೆಲವು ಹುಡುಗರುಗಳನ್ನ, ಅವರು ಕೂಡ ಸಮೀಕ್ಷೆ ಮಾಡ್ತಾರೆ, ಅವ್ರ ಫೋನ್ ನಂಬರ್ ಕೂಡ ಅಲ್ಲಿ ಹೆಸರು ಸಮೇತವಾಗಿ ತೋರಿಸುತ್ತೆ. ಮತ್ತೆ ನೀವು ಹಿಂದೆ ಬರಬೇಕಾಗ್ತದೆ. ನಂತರ ನೆಕ್ಸ್ಟ್ ಆಪ್ಷನ್ ಸಮೀಕ್ಷೆ ವಿವರಗಳ ಪಡೆಯಿರಿ ಅಂತ ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ನೆಕ್ಸ್ಟ್ ಒಂದು ಆಪ್ಷನ್ ತರ್ಕೊಳ್ಳುತ್ತೆ. ಕೆಳಗಡೆ ಬಂತು ಅಂದ್ರೆ ಯಾರು ಸಮೀಕ್ಷೆ ಮಾಡಿರ್ತಾರೆ ಅವ್ರ ಹೆಸರು, ಫೋನ್ ನಂಬರ್ ತೋರಿಸುತ್ತೆ. ಅದನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಅಲ್ಲಿ ಗ್ರೀನಲ್ಲಿ ತೋರಿಸುತ್ತೆ. ನಂತರ ಕೆಳಗಡೆ ಬಂದು ಬೆಳೆ ವಿವರ ವೀಕ್ಷಿಸಿ ಅಂತ ಕ್ಲಿಕ್ ಮಾಡಬೇಕು. ನಂತರ ಈ ರೀತಿ ನೆಕ್ಸ್ಟ್ ಪೇಜು ಓಪನ್ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಬೆಳೆಯ ಹೆಸರು, ಎಷ್ಟು ವಿಸ್ತೀರ್ಣ, ಹಾಗೆ ಬೆಳೆ ಶುದ್ಧ ಬೆಳೆನಾ ಇಲ್ಲ ಮಿಶ್ರ ಬೆಳೆನಾ, ಮಳೆ ಆಶ್ರಿತನ ಇಲ್ಲ ನೀರಾವರಿನ, ಇಲ್ಲ ಅಪ್ರೂವ್ಡ್ ಆಗಿದೆಯಾ ರಿಜೆಕ್ಟ್ ಆಗಿದೆಯಾ, ಫೋಟೋ ಅಂತ ಅಲ್ಲಿ ಇದೆ, ಅದನ್ನ ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಫೋಟೋ ಯಾವುದು ನಿಮ್ಮ bele samikshe ಆಗಿರುತ್ತೆ ಅದರ ಫೋಟೋನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ಇಲ್ಲಿ ಕಾಣ್ತಿರ್ತಕ್ಕಂಥ ಫೋಟೋದಲ್ಲಿ ಇರ್ತಕ್ಕಂಥ ಬೆಳೆನೇ ಈ ವರ್ಷ ನೀವು ನಿಮ್ಮ ಜಮೀನಿನಲ್ಲಿ ಹಾಕಿರ್ತಕ್ಕಂಥ ಬೆಳೆ ಆಗಿರ್ತದೆ. ಒಂದು ವೇಳೆ ಇಲ್ಲಿ ಏನಾದ್ರು ತಪ್ಪಾಗಿ ಬೆಳೆ ಫೋಟೋ ಅಪ್ಲೋಡ್ ಆಗಿತ್ತು ಅಂದರೆ ನೀವು ಮುಂದಿನ ಭಾಗದಲ್ಲಿ ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡ್ಬೋದು. ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಬ್ಯಾಕ್ ಬಟನ್ ಕ್ಲಿಕ್ ಮಾಡಿ ಹಿಂದಿನ ಪೇಜ್ಗೆ ಹೋಗ್ತೀರಾ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ದಾಖಲಿಸಿದ ಬೆಳೆ ವಿವರ ಕುರಿತು ಆಕ್ಷೇಪಣೆ ಇದ್ದಲ್ಲಿ ಕೆಳಗೆ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಒಂದು ವೇಳೆ ಆಕ್ಷೇಪಣೆ ಇತ್ತು ಅಂದರೆ ಆಕ್ಷೇಪಣೆ ಅಂತ ನೀವು ಅಲ್ಲಿ ಕ್ಲಿಕ್ ಮಾಡಿ ನೀವು ಆಕ್ಷೇಪಣೆ ವಿವರ ದಾಖಲಿಸಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಂತರ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ಮೊದಲಿಗೆ ಆಕ್ಷೇಪಕರ ಹೆಸರು, ಆಕ್ಷೇಪಕರ ಮೊಬೈಲ್ ನಂಬರು, ಹಾಗೆ ಜಮೀನಿನ ಮಾಲೀಕರ ಜೊತೆ ಇರ್ತಕ್ಕಂಥ ಸಂಬಂಧ ಅಂತ ಕೇಳುತ್ತೆ. ಇಲ್ಲಿ ಸ್ವತಃ ನೀವೇ ಅಪ್ಲೋಡ್ ಮಾಡ್ತಿದ್ದೀರಿ ಅಂತ ಸ್ವತಃ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಕ್ಕಂಥ ತಂದೆ ತಾಯಿ, ಸಂಬಂಧಿಕರು, ಜಮೀನಿನ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥವ್ರು, ಇಲ್ಲ ರೈತವರ ಪರವಾಗಿ ಬೆಳೆ ಮಾಹಿತಿ ದಾಖಲಿಸ್ತಿದ್ದೇನೆ ಅಂದರೆ ಬೇರೆಯವರು ಕೂಡ ಇಲ್ಲಿ ದಾಖಲೆ ಮಾಡ್ಬೋದು. ಆ ಕ್ಯಾಮ್ರಾನ ಓಪನ್ ಮಾಡಿಕೊಂಡು ನೀವು ಏನು ಪರ್ಟಿಕ್ಯುಲರಾಗಿ ನಿಮ್ಮ ಸರ್ವೆ ನಂಬರಲ್ಲಿ ಕ್ರಾಪ್ನ ಹಾಕಿದಿರಿ ಅದನ್ನು ಫೋಟೋನ ಸೆರೆ ಹಿಡಿದು ಅಪ್ಲೋಡ್ ಮಾಡ್ತು ಅಂದರೆ ನಿಮ್ಮ ಪರ್ಯಾಯವಾಗಿ ನಿಮ್ಮದು ಈಗೇನು ಅಪ್ಲೋಡ್ ಮಾಡ್ತೀರಿ ಆ ಬೆಳೆನೂ ಕೂಡ ಅಲ್ಲಿ ಕೂತ್ಕೊಳ್ಳುತ್ತೆ. ಸ್ನೇಹಿತರೆ, ಈ ರೀತಿ ನೀವು ನಿಮ್ಮ ಜಮೀನಿನಲ್ಲಿ ನಮೂದಾಗಿರ್ತಕ್ಕಂಥ ಬೆಳೆಯ ರೀಸರ್ವೆನೂ ಕೂಡ ಮಾಡಿ ಅಪ್ಲೋಡ್ ಮಾಡ್ಬೋದು. ಹೀಗೆ ನೀವು ನಿಮ್ಮ ಜಮೀನಿನಲ್ಲಿ ನಮೂದಾಗಿರ್ತಕ್ಕಂಥ ಬೆಳೆ ಸರಿಯಾಗಿ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಮುಂದೆ ನಿಮ್ಮ ಸರ್ಕಾರಿ ಯೋಜನೆಗಳಾದಂಥ ಬೆಂಬಲ ಬೆಳೆಗಳಾಗಿರ್ಬೋದು, ಸರ್ಕಾರಿ ಯೋಜನೆಗಳ ಲಾಭಗಳಾದಂಥ ಬರ ಪರಿಹಾರ, ಬೆಳೆ ನಷ್ಟ ಪರಿಹಾರ, ಇನ್ನಿತರ ಸರ್ಕಾರಿ ಸೌಲಭ್ಯಗಳ ಪಡೀಲಿಕ್ಕೋಸ್ಕರ ಬೆಳೆ ನಮೂದು ಕರೆಕ್ಟಾಗಿ ಆಗಿದ್ರೆ ಮಾತ್ರ ಅಂಥ ರೈತರಿಗೆ ಆ ಪರಿಹಾರದ ಹಣಗಳಾಗಿರ್ಬೋದು ಕೈ ಸೇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.